ನಮಸ್ಕಾರಗಳು ಜನರೇ. ತುಂಬಾ ಪ್ರಾಬ್ಲಮ್ಸ್, ತುಂಬಾ ಪ್ರಾಬ್ಲಮ್ಸ್. ಮೈಕ್ ಮತ್ತೆ ಸರಿ ಅಂದ್ರೆ ಚೆನ್ನಾಗಿ ಕೇಳಿಸಿಲ್ಲ ಅಂತ ಹೇಳಿ ಒಂದಷ್ಟು ಜನ ಸಜೆಷನ್ಸ್. ಇನ್ ಏನ್ ಮಾಡ್ಲಿ, ಇನ್ನೇನು ಇಲ್ಲ ನನ್ನ ಹತ್ರ ಆಪ್ಷನ್ಸ್. ಇನ್ DJI mic mini ಅದೊಂದೇ ಇರೋದು ಇನ್ ತಗೊಳಕ್ಕೆ. ಅದೊಂದನ್ ತಗೊಂಡ್ಬಿಟ್ರೆ ಇನ್ ಜೀವನ ಶಾಂತ ಆಗೋಗುತ್ತಷ್ಟೇ. ಅದಕ್ಕೊಂದ್ 20,000 ಇನ್ವೆಸ್ಟ್ ಮಾಡ್ಬೇಕು. ಇನ್ನೇನು ಆಪ್ಷನ್ ಇಲ್ಲ ಮೈಕಿಗೆ ನನ್ನ ಹತ್ರ, ಅದೊಂದೇ ಇರೋದು ಇನ್ನು. ಮೈಕ್ ಅಂದ್ರೆ ಅದೊಂದ್ ಮೈಕ್ ಅಷ್ಟೇ, ಏನಿಲ್ಲ. ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಶರಣು. ಚಾನಲ್ ಒಂದು ಚೇಂಜ್ ಮಾಡಿದೀನಿ. ಶರಣು ಏನ್ ಹುಡ್ಕಿದ್ರು ಅಯ್ಯಪ್ಪ ಸ್ವಾಮಿ ಹಾಡುಗಳೇ ಬರ್ತಿತ್ತು, ಸ್ವಾಮಿ ಶರಣಮಯ್ಯಪ್ಪ ಇಲ್ಲೇ ಹಾಡುಗಳೇ ಬರ್ತಿತ್ತು ಬರೀ. ಏನ್ ಮಾಡೋದು ಹೇಳಿ? ಅದಕ್ಕೋಸ್ಕರ ಇವಾಗ ನೇಮು Sharan 390 ಅಂತ ಮಾಡಿದೀನಿ. ಯಾರಾದ್ರೂ ಯಾರಿಗಾದ್ರೂ ಫ್ರೆಂಡ್ಸಿಗೆಲ್ಲ ಹೇಳ್ಬೇಕಾದ್ರೆ ಹೇಳಿ SHRA 0 ಅಷ್ಟೇ. ಅದು ಒತ್ತಿದ್ರೆ ಆರಾಮಾಗಿ ನನ್ ಚಾನಲ್ ಬರ್ತಾ ಉಂಟು. ಇನ್ನು ಬೇರೆಯವ್ರ ಜೊತೆ ಸರ್ಚ್ ಮಾಡಿಸ್ತೀನಿ, ನೋಡ್ತೀನಿ ಏನು ಅಂತ ಗೊತ್ತಿಲ್ಲ ಕರೆಕ್ಟ್ ಆಗಿ. ಬೇರೆ ಹತ್ರ ಸರ್ಚ್ ಮಾಡಿಸಿ ನೋಡೋಣ. ತುಂಬಾ ಮಳೆ. ನಾನು ಕೊಡೈಕೆನಾಲ್ ಹೋಗ್ ಬಂದ್ಮೇಲೆ ಬೈಕಲ್ಲಿ ಎಲ್ಲಿಗೂ ಹೋಗಿರ್ಲಿಲ್ಲ, ಬರೀ ಕಾರಲ್ಲೇ ಹೋಗಿದ್ದು. ಒಂದು ಕಡೆ ಮಳೆ ಸಿಕ್ಕಿರ್ಲಿಲ್ಲ ಒಂದ್ ಸ್ವಲ್ಪನೂ. ಅದೇ ಇವತ್ತು ಬೈಕ್ ತಗೊಂಡು ಚಿಕ್ಕಮಂಗ್ಳೂರ್ ಬಂದೆ. ಏನ್ ಮಳೆ ಅಂದ್ರೆ ಮಳೆ ಇಲ್ಲಿಲ್ಲ, ಇಲ್ಲೊಂದ್ ಸ್ವಲ್ಪ ಓಕೆ ಪರವಾಗಿಲ್ಲ, ಟೌನ್ ಹತ್ರ ಇಲ್ಲಿ ಎಲ್ಲ ಓಕೆ. ಅಲ್ಲಿ ಮಾತ್ರ ಏನ್ ಮಳೆ ಅಂದ್ರೆ ಮೂಡಿಗೆರೆ ಇನ್ನೂ ಸ್ವಲ್ಪ ತುಂಬಾ ದೂರ ಹೊಸಕೆರೆ ತನಕ ಎಲ್ಲ ಸರಿ ಮಳೆ ಬರ್ತಿತ್ತು ಚೆನ್ನಾಗಿ. ಏನ್ ಮಾಡೋದು ನಾನು ಈ ತರ ಆದ್ರೆ ಇಷ್ಟೊಂದು ಹೊಟ್ಟೆ ಇರ್ಬಾರ್ದು. ಸೂರ್ಯಂಗೆ ಬೈಬೇಕು, ಸೂರ್ಯ ನಿನ್ಗೆ ಒಳ್ಳೇದಾಯ್ತವ ಅಂತ. ಆಮೇಲೆ ಇದು ಕೊಡೈಕೆನಾಲಿಂದ ವಾಪಸ್ ಬರ್ಬೇಕಾದ್ರ, ಕೊಡೈಕೆನಾಲಿಂದ ಬೆಂಗಳೂರು ವಾಪಸ್ ಬರ್ಬೇಕಾದ್ರೆ ಮೈಕ್ ಇದು ಏನೋ ಆಗ್ಬಿಡದ, ರೆಕಾರ್ಡ್ ಆಗಿರ್ಲಿಲ್ಲ ಅನ್ಸುತ್ತೆ. ಆದ್ರೂ ಮಾತಾಡಿರೋದಂದ್ರೆ ಹಿಂಗೆ ನಾರ್ಮಲ್ ಮೈಕಲ್ ಆಗಿದೆ. ಬಟ್ ಎಲ್ಲಿ ಎಷ್ಟು ಕ್ಲಿಯರ್ ಆಗಿ ಮಾಡಕ್ ಮಾಡಿದ್ರು ಚೆನ್ನಾಗ್ ಆಗ್ತಾ ಇಲ್ಲ ಅದು. ಆದ್ರೂ ಆಗ್ತೀನಿ. ಗಣಪತಿ, ಓ ಇವತ್ತನಂತ ಗೌರಿ ಗಣೇಶ ಹಬ್ಬ, ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ, ನಾಳೆ ಗಣೇಶ ಚತುರ್ಥಿ. ಇವತ್ತು ಎಲ್ಲ ಲೇಡೀಸ್ ಹಬ್ಬ, ನಾಳೆ ಐಕ್ಳುಗಳ ಹಬ್ಬ. ತಾಯ್ನಾಡ್ ಕೆಫೆ ಕ್ಲೋಸ್ ಆಗಿದೆ. ಪೆಟ್ರೋಲ್ ಒಂದ್ 2-3 ಕಟ್ಟಿ ಇದೆ. ನಾನು ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ. ಡೌಟ್ ಅಲ್ಲಿ ಡೌಟ್ ಅಲ್ಲಿ ಇದ್ದ ನ್ಯೂಸ್ ನೋಡ್ಬಿಡ್ತೀನಿ ರೀ ಒಂದ್ ನಿಮಿಷ. ಮ್ಯಾಪ್ ಹಾಕೊಂಡು ಎಷ್ಟು ದೂರ ಇದೆ ಅಂತ. ಅದೇನದು ರಂಗನ ಬೆಟ್ಟ ಅಂತನಾ ಏನೋ ಒಂದ್ ನೋಡಿದೀನಿ. ಅಲ್ಲಿ ಹೋಗೋಣ ಅಂತ ಅನ್ಕೊಂಡೆ ಬಂದೆ. ಅಲ್ಲಿ ಹೋಗ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ, ನೋಡೋಣ ಇರಿ, ಹೋಗೇ ಬರ್ತೀನಿ.
ರಂಗನ ಬೆಟ್ಟ ಚೆನ್ನಾಗಿದೆ, ನೋಡಕ್ ಚೆನ್ನಾಗಿದೆ. ಏನಿದೆ ಏನು ಅಂತ ಎಲ್ಲ ಗೊತ್ತಿಲ್ಲ, ನೋಡೋಣ. ಈ ರೂಟಲ್ಲಿ ನಾನು ಹೋಗೇ ಇಲ್ಲ. ಒಂದ್ ಸ್ವಲ್ಪ ಕ್ಯಾಮ್ರಾ ಹೆಂಗ್ ಕಾಣ್ತಿದೆ ಫೋನ್ ಅಲ್ಲಿ ಅಂತ ನೋಡ್ಕೊಬೇಕಲ್ವಾ. ಮೋಡ ಇದ್ರೆ ಫಿಲ್ಟರ್ ಚೇಂಜ್ ಮಾಡಿದೀನಿ ಇವಾಗ ನಾನು. ಏನಿದು ND 16 ಹಾಕಿದೀನಿ. 32 ಹಾಕಿದ್ರೆ ಫುಲ್ ಕತ್ಲೆ ಆಗುತ್ತೆ. 16 ಅಲ್ಲಿ ಹೆಂಗ್ ಕಾಣ್ತಿದೆ ನೋಡೋಣ ಇರಿ. Where are you bro? ಬಾ ಬ್ರೋ. ಈ ಡೀಲಾಗೆ ಹಾಕಿದೀನಾ? ಇದು ಆಲ್ದೂರು ರೋಡ್, ಆಲ್ದೂರು ರೋಡ್ ಅಂದ್ರೆ ಆಲ್ದೂರು ಬಾಳೆಹೊನ್ನೂರೆಲ್ಲ ಹೋಗೋ ರೋಡ್ ಇದು. ನಾನಲ್ಲಿ ರೈಟ್ ತಗೊಂಡಿದ್ದು ಹೊಸ್ತಾರೆ. ಹೋಗ್ಬೋದಾ? ಯಾರಾದ್ರೂ ಇದ್ರೆ ಕೇಳ್ತಿದ್ದೆ. ಅಕ್ಕ, ರಂಗನ್ ಬೆಟ್ಟ ಇಲ್ಲಿ ಹೋಗ್ಬೋದಾ? ಇದೇ ರೋಡಾ? Thanks ಅಣ್ಣ. ಇದೇ ರೋಡ್ ಅಂದ್ರು ಏನೋ ಗೊತ್ತಿಲ್ಲ, ನೋಡೋಣ. ಇದೇ ರೋಡ್ ಆದಲ್ಲಿ ಅವರಿಗೊಂದು ಅವಾರ್ಡ್ ಕೊಡಿಸಲಾಗುವುದು. ಅಣ್ಣ, ರಂಗನ್ ಬೆಟ್ಟ ಹೋಗುತ್ತೆ ರೋಡು? ಈ ರೋಡಾ ಇದಾ? ಹಾ ಸರಿ ಅಣ್ಣ. ಸರಿ, ಹೌದಾ? ಹಾ ಸರಿ, ಹೌದಾ? ಸರಿ ಸರಿ ಅಣ್ಣ, thanks ಅಣ್ಣ. ಪೆಟ್ರೋಲ್ ಎಲ್ಲ ಕರೀತಾರೆ, ಬೈಕ್ ಕ್ಲೀನಾಗಿ ಹಾಕಿ ಲಾಕ್ ಮಾಡೋಗ್ಲಿ ಅಂತ. ಓ, ಇವ್ರ ಹತ್ರ ಕೇಳ್ತೀನಿ. ಅಣ್ಣ, ಅಣ್ಣ ರಂಗನ್ ಬೆಟ್ಟ ಎಲ್ಲಿ ಹೋಗ್ಬೇಕು? ಹಾ ಹಾ ಸರಿ ಅಣ್ಣ, ಆಯ್ತು, thanks ಅಣ್ಣ. ಓ, ಜಾಗ ಸಖತ್ತಾಗಿದೆ ನೋಡಿ. ಹಿಂಗೆ ಸಿಮೆಂಟ್ ರೋಡ್ ಇದೆಯಂತ ಒಂದು ಫೋಟೋ ಹೊಡೆದು ಬಿಡ್ತೀನಿ. ಸಿಮೆಂಟ್ ರೋಡ್ ಇದ್ರೆ ಇರ್ಲಿ ಅಲ್ವಾ? ಸಖತ್ತಾಗಿದೆ ಜಾಗ. ಇರಿ, ಫೋಟೋ ಹೊಡೆದು ಸಿಗ್ತೀನಿ ಆಯ್ತಾ? ಸಖತ್ತಾಗಿರೋ ತೋಟ ಎಲ್ಲ ಮಾಡಿದ್ದಾರೆ ಇಲ್ಲಿ. ಒಂದೇ ರೋಡು ರೈಟ್ ಹೋಗಿ ಸಿಮೆಂಟ್ ರೋಡ್ ಇದೆ ಅಂದ್ರಲ್ಲ, ರೈಟಿಗೆ ಸಿಮೆಂಟ್ ರೋಡ್ ಇದೆನಾ? ಎಸ್.
ಹುಣಸೆಮಕ್ಕಿ ಕಲ್ಗುಡ್ಡೆ ರಂಗನ ಬೆಟ್ಟ 3.5 ಕಿಲೋಮೀಟರ್ ಅಂತೆ. ಹಂಗಾರೆ ಇದೇ ರೋಡು. ಈಗ ರಂಗನ ಬೆಟ್ಟ ಸ್ಟ್ರೈಟ್. ಒಳ್ಳೆ ಸಿಮೆಂಟ್ ರೋಡ್ ಮಾಡಿದ್ದಾರೆ ನನ್ನ ಬೈಕಲ್ಲಿ ಓಡಾಡಕ್ಕೆ. ಎಸ್ ಜನರೇ, ರಂಗನ ಬೆಟ್ಟಕ್ಕೆ ಬಂದಿದ್ದೀನಿ ನಾನು. ಎಲ್ಲಿ ಹೋಗ್ಬೇಕಿಲ್ಲಿ? ಅಲ್ಲಿ ಕಾಣ್ತಾ ಇದೆ ಬೆಟ್ಟ, ಸಖತ್ತಾಗಿದೆ ಗುರು. ಅಲ್ಲಿಂದ ಕಾಣ್ತು ಅಂದ್ರೆ ಮೇಲೆ ಹತ್ತುತ್ತಾ ಇದ್ದಾರೆ. ತುಂಬಾ ದೂರ ಹತ್ಬೇಕನ್ಸುತ್ತೆ. ಹತ್ತೋಣ, ರೈನ್ ಕೋಟ್ ಇದೆ ಬ್ಯಾಗಲ್ಲಿ, ಹಾಕೊಳ್ಳೋದು ಹತ್ತೋದು ಅಷ್ಟೇ. ಮಳೆ ಬಂದ್ರೆ ತಲೆ ಬಿಸಿ ಇಲ್ಲ. ಹೆಲ್ಮೆಟ್ ಇವಾಗ ಹೆಲ್ಮೆಟ್ಟಿಗೆ ಒಂದು ಲಾಕ್ ತಗೊಂಡು ಇಟ್ಕೊಬೇಕು ಗಾಡಿಗೆ. ಈಗ ಹೆಲ್ಮೆಟ್ ಹಾಕೊಂಡ್ ಇಟ್ಕೊಂಡೇ ಹತ್ಬೇಕು, ಅದೇ ಬೇಜಾರು ಪಡುವ ಸಂಗತಿ ಅಂದ್ರೆ. ಅಲ್ಲಿದೆ, ಅಲ್ಲಿ ಕಾಣ್ತಾ ಇದೆ, ನಿಮಗೆ ಕಾಣ್ತಾ ಇಲ್ಲ ಅನ್ಸುತ್ತೆ. ನೋಡೋಣ ಇರಿ, ಹತ್ರ ಹೋಗಿ ಸಿಗ್ತೀನಿ ಮತ್ತೆ. ಇದು ಯಾವ ತರ ಇದೆ ಗೊತ್ತಾ? ದೇವರಮ್ಮ ಬೆಟ್ಟ ಹತ್ತಕ್ ಹೋಗ್ತೀವಿ ದೀಪಾವಳಿ ಟೈಮಲ್ಲಿ, ಆ ತರ ಇದೆ ರೋಡ್ ಇದು. ಬರೀ ಊರವ್ರು ಮಾತ್ರ ಹೋಗಿರ್ತಾರೇನೋ, ನಾನು ಹೋಗದೆ. ಯಾರು ಹೋಗಿದ್ರೆ ನನಗೇನು. ಏನೋ ಹಾಕೋರೆ, ತಡೀರಿ ನೋಡ್ಕೊಂಬಿಡೋಣ. ಇಲ್ಲೇ ಬಂದ್ವಿ ನೋಡಿ, ಪಾರ್ಕಿಂಗ್ ಇದು. ಈ ನಾವಂತೂ ಕಸ ಹಾಕಲ್ಲಪ್ಪ, ನಾವು ತುಂಬಾ ಒಳ್ಳೆಯವರು. ಎಲ್ಲ ಲೋಕಲ್ ಅವ್ರು ಬಂದಿದ್ದಾರೆ, ಹಬ್ಬ ಅಲ್ವಾ, ಪೂಜೆ ಗೀಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿರ್ತಾರೆ. ನಾವು ಇಲ್ಲೇ ಹಾಕೋಣ, ಪೆಟ್ರೋಲ್ ಕದೀತಾರೆ ಅಂತ ಫಸ್ಟೇ ಹೇಳೋರು. ಇಲ್ಲಿ ಯಾರು ಕದಿಯಕ್ ಬರ್ತಾರೆ ಅಂತ ಗೊತ್ತಿಲ್ಲ ನಂಗೂ. ಮೇಲ್ ಹತ್ತಿ ಬರೋಣ ಆಯ್ತಾ? ಬನ್ನಿ, ಕರ್ಕೊಂಡು ಹೋಗ್ತೀನಿ ಈಗ ಮೇಲೆ. ಹೆಲ್ಮೆಟ್ ತೆಗಿತೀನಿ. ಚೆನ್ನಾಗಿದೆ, ಫುಲ್ ಪೀಸ್ ಜಾಗ, ಸೈಲೆಂಟು, ಯಾರ್ದು ತಲೆ ಬಿಸಿ ಇಲ್ಲ ಅಷ್ಟೇ. ಇನ್ನು ಮುಂದೆ ಸಿಗ್ತೇನೆ ಹಾಗಾದರೆ. ಕ್ಯಾಮ್ರಲ್ಲಿ ಸಿಗ್ತೀನಿ, ಎಂಡ್ರಲ್ಲಿ ಸಿಗ್ತೀನಿ ಗೊತ್ತಿಲ್ಲ, ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ದೇವರಿದೆ. ಯಾವ ದೇವರು? ಸ್ಪೆಕ್ಸ್ ಹಾಕಿದ್ರೆ ಕಾಣ್ತಿಲ್ಲ, ಅಲ್ಲ ಸ್ಪೆಕ್ಸ್ ತೆಗೆದ್ರೆ. ಓಕೆ ನೋಡಿ, ಇದೊಂದು ದೇವಸ್ಥಾನ ಇಲ್ಲೇ ಕೆಳಗಿದೆ. ಇನ್ನು ಮೇಲೆ ಒಂದ್ಸತಿ ಹೋಗಿ ಏನಿದೆ ಅಂತ ನೋಡಿಕೊಂಡು ಬಂದ ಆಮೇಲೆ ಸಿಗ್ತೀನಿ ನಿಮಗೆ ಹೆಲ್ಮೆಟಲ್ಲಿ. Okay, bye bye. ನೋಡಿ ಇಲ್ಲಿ ಬಂದಿದ್ದೀವಿ. ಏನಿದು ರಂಗನ ಬೆಟ್ಟ, ಅಲ್ಲಿಗೆ ಬಂದಿದ್ದೀನಿ. ಗಾಡಿ ಎಲ್ಲ ಹಾಕಿದೆ. ಇಲ್ಲಿ ನೋಡಿ ದೇವಸ್ಥಾನ ಇದೆ. ಇಲ್ಲಿ ಸ್ಟೆಪ್ಸ್ ಇದೆ, ಮೇಲೆ ಹತ್ತಬೇಕೀಗ, ಬಂಡೆ ಒಳಗೆ ಹತ್ತಬೇಕನ್ಸುತ್ತೆ. ಹತ್ತುವ ಬನ್ನಿ. ಹೆಲ್ಮೆಟ್ ಇಟ್ಕೊಂಡೆ, ಸ್ಲಿಪ್ಪರಲ್ಲೇ ಬಿಡಬೇಕು, ಸ್ಲಿಪ್ಪರಲ್ಲೇ ಬಿಟ್ಟಿದ್ದೀನಿ. ಖಾಲಿ ಕಾಲಲ್ಲಿ ಹತ್ತಬೇಕು. ಮೇಲೆ ಮತ್ತೆ ದೇವಸ್ಥಾನ ಇದೆ, ಮೇಲೂ ಸ್ಲಿಪ್ಪರ್ ಬಿಚ್ಚಬೋದು, ಆದರೆ ಯಾಕೆ ಬೇಡ. ತುಂಬ ಜನ ಇಲ್ಲೇ ಬಿಚ್ಚಿದ್ದಾರೆ ಅಂದರೆ ನಾವು ಇಲ್ಲೇ ಬಿಚ್ಚಿಟ್ಟು ಹೋಗ್ಬೇಕಷ್ಟೆ. ತುಂಬ ದೂರ ಹತ್ತಬೇಕಾ? ಹತ್ತಿ ಬಂದಿದ್ದು ಎಲ್ಲಿ ನೋಡಿ, ಅಯ್ಯೋ ಚೆನ್ನಾಗಿದೆ.
ಲೈಟಾಗಿ ಸುಸ್ತಾಯಿತು, ಹತ್ಬೇಕಿನ್ನು ಮೇಲೆ. ಯಾವುದೋ ಒಂದು ಬುಲೆಟು ಒಂದು 3-4 ಕಿಲೋಮೀಟ್ರಿಂದ ಬರ್ತಾನೆ ಇದೆ, ಸೌಂಡ್ ಕೇಳ್ತಾನೆ ಇದೆ, ಕಮ್ಮಿನೇ ಆಗಂಗಿಲ್ಲ. ಇದು ಫುಲ್ ಸ್ಟ್ರೀಟ್ ಅಂದರೆ ಫುಲ್ ಸ್ಟ್ರೀಟ್ ಇದೆ, ಹೆವಿ ಕಷ್ಟ ಹತ್ತಕ್ಕೆ. ಬಂಡೆಯಲ್ಲಿ ನೀರು, ಮೇಲೆ ಮತ್ತೆ ದೇವಸ್ಥಾನ ಇದೆ ಗುಹೆ ಒಳಗೆ. ಓ ಇಲ್ಲಿ ನೋಡಿ, ಸಖತ್ತಾಗಿ ಕಾಣ್ತಿದೆ, ಎಲ್ಲ ಚೆನ್ನಾಗಿದೆ. ಸುಸ್ತಾಯಿತು. ಅಲ್ಲಿ ನೋಡಿ, ಇವು ನೋಡಿ, ಫುಲ್ ಮಿಸ್ಟ್ ಕವರ್ ಆಯಿತು. ನಿಧಾನಕ್ಕೆ ಮಳೆ ಬರ್ತಾಯಿದೆ. ಇಲ್ಲಿ ದೇವಸ್ಥಾನ ಇದೆ ಗುಹೆ ಒಳಗೆ. ಸುಸ್ತಾಯಿತು. ತುಂಬ ದೂರ ಏನಿಲ್ಲ, ಇಲ್ಲೇ ಇದೆ. ಫುಲ್ ಮಿಸ್ಟ್ ಕವರ್ ಐತಲ್ಲೆಲ್ಲ, ಫುಲ್ ಬಂಡೆ. ಇಲ್ಲಿ ಮೆಟ್ಲು ಮಾಡಿದಾರಲ್ಲ, ಚೆನ್ನಾಗಿದೆ ಜಾಗ. ಅಲ್ಲೆಲ್ಲ ಮೇಲೆ ಮಾತಾಡ್ತಿದ್ದಾರೆ. ಓ, ಅದ್ರ ಮೇಲೆ ಹೋಗ್ಬೋದು. ಇದು ಜೋಕಾಲಿ ಏನೋ ಇರಬೇಕು. ಇದೇ ದೇವಸ್ಥಾನ ಫುಲ್ ಕ್ಲೀನಾಗಿದೆ, ಯಾರು ಗಲೀಜು ಮಾಡಿಲ್ಲ ಸದ್ಯ. ನೋಡಿ, ಮೇಲೆಲ್ಲ ಜನ ಇದ್ದಾರೆ. ಇದು ಫುಲ್ ಬಂಡೆ, ಡಸ್ಟ್ಬಿನ್ ಇಟ್ಟಿದ್ದಾರೆ, ತುಂಬ ಒಳ್ಳೆಯದು. ಓಕೆ, ಹೆಲ್ಮೆಟ್ ಇಲ್ಲ ಇಟ್ಟು. ಈಗ ನೋಡಿ ಮತ್ತೆ ಫುಲ್ ಕವರ್ ಇತ್ತು. ದೇವಸ್ಥಾನ ಒಳಗೆ ಹೋಗಿ ದೇವರನ್ನ ನೋಡ್ಕೊಂಬರೋಣ ಬನ್ನಿ.
ಲೈಟ್ ಹಾಕ್ಕೊಂತೀನಿ ಅಲ್ವಾ. ಫುಲ್ಲು ಗುಹೆ ಒಳಗಡೆನೇ ಇರೋದು. ಓ, ಇಲ್ಲಿಂದ ಮೇಲೆ ಹೋಗ್ಬೋದು ಅನ್ಸುತ್ತೆ. ಹೆಲ್ಮೆಟ್ ಎತ್ಕೊಂಡೇ ಬರ್ತೀನಿ ರೀ, ಅದು ಬೇಡ ಕತೆ ಇಲ್ಲಿರೋದು. ರಂಗನಾಥ ಸ್ವಾಮಿ ಪ್ರಸನ್ನ ಅಂತೆ. ಫುಲ್ ಬಗ್ಗೋಗ್ಬೇಕು ನೋಡಿ, ಎಷ್ಟು ಬಗ್ಗಿದ್ದೀನಿ ನಾನು ನೋಡಿ. ಗುಹೆ ಇಲ್ಲಿಂದ ಹೊರಗೆ ಹೋಗ್ಬೋದು. ಮತ್ತೆ ಪೂಜೆ ಮಾಡಿ ಹೋಗಿದ್ದಾರೆ, ಹಬ್ಬ ಅಲ್ವಾ. ನಾವು ಒಂದೊಂದು ಕೈ ಮುಗಿಯೋಣ. ನೋಡಿ, ದೇವರಿಗೆ ಪೂಜೆ ಚೆನ್ನಾಗಿ ಮಾಡೋಗಿದ್ದಾರೆ. ಒಬ್ಬ ಫುಲ್ ಕೂತ್ಕೊಂಡು ಹೋಗ್ಬೇಕು. ಓ, ಇನ್ನು ಮೇಲೆ ಹೋಗ್ಬೋದಲ್ಲಿ, ಮತ್ತೆ ಹೋಗೋಣ ಇರಿ. ನೋಡಿ, ಇವಾಗ ಅಲ್ಲಿ ಮೇಲೆ ಹೋಗ್ತೀನಿ. ಇಲ್ಲಿಂದ ಬಂದಿದ್ದು ಒಳಗಡೆಯಿಂದ, ಈಗ ಮತ್ತೆ ಮೇಲೆ ಹೋಗಬೇಕು. ಇಟ್ಕೊಳಕ್ಕೆ ಏನೂ ಇಲ್ಲ, ಸೇಫಾಗಿ ಹೋಗಬೇಕು. ಇಲ್ಲೇ ಜಾಗ, ಇದೇ ಜಾಗ ನಾವು ನಡ್ಕೊಂಡು ಹೋಗಿದ್ದೇ ಜಾಗ. ಈಗ ನಾನು ಹೆಲ್ಮೆಟ್ ಇಟ್ಕೊಂಡು ಪ್ರಾಬ್ಲಮ್ ಆಯ್ತಲ್ಲ, ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ ಅಲ್ವಾ. ಇಲ್ಲಿ ಆಗಲ್ಲ. ಎಸ್ ಫೋನ್ಗೇನು ಬಿದ್ದೋದ್ರೆ ಹೋಯ್ತು, ಒಳಗೆ ಸಿಗಲ್ಲ ವಾಪಸ್ಸು. ಯಾ ಸೈಕರು, ಇಲ್ಲೆಲ್ಲೋ ಬಂದೆ. ಓ, ಅಲ್ಲಿ ಮೇಲೆ ಹತ್ಬೋದು, ಹತ್ತಕ್ಕೆ ಜಾಗ ಇದೆ ಚೈನ್ ಇಟ್ಕೊಂಡು. ಹತ್ತಲೇಬೇಕು ಅಂದರೆ ಹತ್ತೇ ಬಿಡ್ಲಾ. ಓ, ಇಲ್ಲಿ ಅಲ್ಲಿಂದ ಬಂದಿದ್ದು ನಾನು. ಇಲ್ಲಿ ನೋಡಿ ಸೋಲಾರ್ ಪ್ಯಾನಲ್ಲು, ಬಿದ್ದರೆ ಹೊಗೆ, full deep down the earth. ಯಪ್ಪ, ಸಕ್ಕತ್ತಾಗಾಯಿತು ಇಲ್ಲಿ. ಇನ್ನೂ ಮೇಲೆ ಹೋಗ್ಬೋದಂತೆ ಅಲ್ಲಿ, ಆದರೆ ಅಲ್ಲಿ ಏನೂ ಕಾಣ್ತಿಲ್ಲ, ಮಿಸ್ಟು, ಹೋಗೋದು ವೇಸ್ಟ್ ಅನ್ಕೊತೀನಿ. ಇಲ್ಲೇ ಫುಲ್ ಮಿಸ್ಟ್ ಕವರ್ ಆಯ್ತು. ನಾನು ಬಂದಾಗ ಓಪನ್ ಇತ್ತಲ್ಲ ಫುಲ್ಲು. ಅಲ್ಲಿ ಹೋಗ್ಬೋದು ನೋಡಿ, ಸ್ಟ್ರೈಟು ಚೈನ್ ಇಟ್ಕೊಂಡು ಹೋಗಬೇಕು. ಬೇಡ, ಒಬ್ಬನೇ ಇದ್ದೀನಿ, ಹತ್ತಕ್ಕೆ ಹತ್ತಿ ಆಮೇಲೆ ಇಳಿಯೋಕ್ಕಾಗಲಿಲ್ಲ ಅಂದರೆ ಯಾಕೆ ಕಷ್ಟ ಅಲ್ವಾ. ಸುಮ್ಮನೆ ಇರಿ, ನಿಮಗೆ ಮೈಕ್ ಹಾಕ್ಕೊಂಡು ಸಿಗ್ತೀನಿ ಆಯಿತಾ. ಯಪ್ಪ, ಹೆಲ್ಮೆಟ್ ಇಟ್ಕೊಂಡ್ಬಂದು ತುಂಬ ಕೆಟ್ಟ ಕೆಲಸ ಮಾಡಿದೆ. ಓಕೆ, ಸಖತ್ತಾಗಿದೆ. ಸಿಗ್ತೀನಿ ರೀ. ಏನಾದ್ರು ಮಿಸ್ಟ್ ಗಿಸ್ಟ್ ಹೋಗುತ್ತಾ ಏನು ನೋಡೋಣ. ಅಲ್ಲಿಗೆ ಹೋಗಬೇಕಿತ್ತು. ಇಲ್ಲಿ ನೋಡಿ, ಇಲ್ಲಿದೆ. ಇದು ಇಟ್ಕೊಂಡು ಈ ಕಂಬ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಚೈನ್ ಇಟ್ಕೊಂಡು ಹಿಂಗೆ ಮೇಲೆ ಹತ್ಬೇಕು ಇಲ್ಲಿಗೆ. ರೀಲ್ಸ್ ನೋಡ್ತಾರೆ ಅಣ್ಣ. ಹತ್ಬೋದು, ಹತ್ಲಾ? ಮೇಲೆ ಹತ್ಲಾ? ಮೇಲೆ ಹತ್ತು ಸಿಗ್ತೀನಿ ರೀ ನಿಮಗೆ, ಹೆಲ್ಮೆಟ್ ಕ್ಯಾಮ್ರಲ್ಲಿ ಸಿಗ್ತೀನಿ. ಹತ್ಬೋದು ಮೇಲೆ, ಕಷ್ಟ ಏನಿಲ್ಲ, ಹತ್ತೀನಿ ರೀ. 10 ದಿನ ಹತ್ಬೋದು, ಇಳಿಬೇಕಾದ್ರೆ ಇರೋದು ಬೇಡ, ಆಗಲ್ಲ. ಈಗ ಇಳಿಬೇಕಾದ್ರೆ ಹಬ್ಬ. ಇದೆಲ್ಲ ರಿಸ್ಕ್ ತಗೊಳಕ್ ಹೋಗ್ಬಾರ್ದು, ಆದ್ರೂ ತಗೋಬಿಟ್ಟೆ, ಎಂತ ಮಾಡಂಗಿಲ್ಲ. ಹೆಲ್ಮೆಟ್ ಬ್ಯಾಗಲ್ಲಿ ಇಟ್ಟಲ್ಲಿ ಮೇಲೆ ಹತ್ಬೋದು, ಏನಂತ ಸಾಧನೆ ಏನಲ್ಲ. ವಾ, ಕಾಣಿಸಿಲ್ಲ ನಿಮಗೆ ಅಷ್ಟು ಚೆನ್ನಾಗಿ. ಈಗ ನೋಡಿ, ಅಲ್ಲಿ ತನಕ ಹತ್ ಬಂದಲ್ಲ ಗುರು, ಸುಮ್ಮನೆ ನಿಮಗೇನು ಕಾಣಿಸಿಲ್ಲ. ಈಗ ಕೆಳಗೆ ಹೋಗೋಣ. ಇದು ಜಾರುತ್ತೆ, ಎಲ್ಲ ಜಾರುತ್ತೆ. ಓಕೆ, ಇನ್ನು ಕೆಳಗೆ ಸಿಗ್ತೀನಿ ರೀ. ಎಸ್, ಈಗ ರೆಕಾರ್ಡ್ ಆಗ್ತಿದೆ. ಮೊದಲು ರೆಕಾರ್ಡ್ ಆಗಲಿಲ್ಲ, ನಂಗೆ ಗೊತ್ತಾಯ್ತು ಆಗಲಿಲ್ಲ ಅಂತ, ಅದಕ್ಕೆ ನೋಡ್ಕೊಂಬಂದೆ. ಈಗ ನೋಡಿ, ಇಲ್ಲಿ ಒಳಗೆ ಹೋಗಬೇಕು. ಒಳಗೆ ಹೋಗೋಕ್ಕೆ ಎಷ್ಟು ಬಗ್ಗಿ ಹೋಗ್ಬೇಕಂದ್ರೆ ಫುಲ್ ಹಿಂಗೆ ಮಲ್ಕೊಬೇಕು, ಹಿಂಗೆ ಕೂತ್ಕೊಂಡು ಹೋಗ್ಬೇಕು, ಹಿಂಗೆ ಹೋಗ್ಬೇಕು. ಓಕೆ, ಆಮೇಲೆ ಹೊರಗಡೆ ಬರ್ಬೇಕಂದ್ರೆ ಹಿಂಗೆ ಬರಬೇಕು. ಚೆನ್ನಾಗಿದೆ. ಈಗ ಮತ್ತೆ ದೇವಸ್ಥಾನ ಒಳಗೆ ಹೋಗೋಣ ಬನ್ನಿ. ಹೆಲ್ಮೆಟ್ ಇಟ್ಕೊಂಡು ಈಗ ನೋಡಿ ಎಷ್ಟು ಬಗ್ಗಿ ಹೋಗ್ಬೇಕು.
ಲೈಟ್ ಇಲ್ಲ, ಲೈಟ್ ಹಾಕುವ. ಎಸ್, ಫುಲ್ ಬಂಡೆನೆ ನೋಡಿ, ಇದು ಮೇಲೆಲ್ಲ ಬಂಡೆನೆ. ಓಕೆ, ಹೋಗೋಣ. ಇಲ್ಲೂ ಅಷ್ಟೇ ಫುಲ್ ಬಗ್ಗಿ ಹೋಗಬೇಕು. ನೋಡಿ, ಯಾರೂ ಇಲ್ಲ, ನಾನೊಬ್ಬನೇ ಈಗ. ಎಲ್ಲ ಹೋಗ್ತಾ ಇದ್ದಾರೆ ಅಷ್ಟೇ. ಕೂರಕ್ಕೆ ಜಾಗ ಇದೆ. ಮಳೆ ಬಂದರೆ ಏನು ತಲೆ ಬಿಸಿಲ್ಲ, ಆರಾಮಾಗಿರ್ಬೋದು. ಇಲ್ಲೂ ಹೋಗ್ಬೋದು, ಅಲ್ಲಿ ಮೇಲೆ ಹೋಗಿದ್ನಲ್ಲ ಅಲ್ಲಿ ಹೋಗ್ಬೋದು. ವಾಪಸ್ ಕೆಳಗಡೆ ಈಗ ಸೀದಾ ಹೋಗೋಣ. ಮಳೆನೇ ಬರ್ತಿದೆ ಲೈಟಾಗಿ, ಏನು ಕಾಣ್ತಿಲ್ಲ, ಏನು ತೋರ್ಸೋಕ್ಕೇನಿಲ್ಲ ಬಿಡಿ. ಈಗ ರೈನ್ ಕೋಟ್ ಹಾಕೊಳ್ಳೋಣ, ರೈನ್ ಕೋಟ್ ಹಾಕ್ಕೊಂಡು ಹೊರಡೋಣ. ಇಲ್ಲಿ ನೋಡಿ, ಈ ರೋಡ್ ಆನ್ the way. ಮೊದಲು ಬಂದಿದ್ದ ರೂಟಲ್ಲ, ಇದು ಬೇರೆ ರೂಟು. ಫುಲ್ಲು ಸೈಲೆಂಟ್, ಬರೀ ಆ ಹುಳ ಕೂಗ್ತಿದೆ ಅಷ್ಟೇ, ಮತ್ತಿನ್ನೇನು ಕೂಗ್ತಾನೂ ಇಲ್ಲ ಏನಿಲ್ಲ. ಫುಲ್ಲು ಸಖತ್ತಾಗಿದೆ ಜಾಗ. ಇದರಲ್ಲಿ ಚೆನ್ನಾಗಿ ರೆಕಾರ್ಡ್ ಆಗಿಲ್ಲ ಹೊರಗಡೆ ಸೌಂಡು, ಅದಕ್ಕೆ ಇದರಲ್ಲಿ ಮಾಡಿದ್ದೀನಿ. ಈಗ ಎರಡು ಫೋಟೋ ಇಟ್ಕೊಂಡು ಹೊರಡ್ತೀನಿ. ಈಗ ಟೈಮು 3:30 ಆಗಿದೆ. ಇನ್ನು ಸೀದಾ ಮನೆಗೆ ಅನ್ಕೊತೀನಿ. ನೋಡಿ, ಇಲ್ಲೇ ಆಲ್ದೂರ್ ಹತ್ರ ಇದ್ದೀನಿ. ಇನ್ನೇನು ಆಲ್ದೂರ್ ಬಂದ್ವಿ, ಎಲ್ಲ ಗಣಪತಿ ಕೂರಿಸಿದ್ದಾರೆ. ಈಗ ಇಲ್ಲಿ ಬಂದೆ, ಮಳೆ ಬರಂಗಾಯಿತು. ಕ್ಯಾಮ್ರಾಗೆ ಬ್ಯಾಟ್ರಿ ಹಾಕೋಣ ಅಂತ ಹೇಳಿ ನಿಲ್ಲಿಸಿದೆ. ಅದು ನೋಡಿದರೆ ಯಾಕೋ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ರೈನ್ ಕೋಟ್ ಹಾಕ್ಕೊಂಡು ಹೋಗ್ತೀನಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಇದೇ ಥರ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಅಲ್ಲೊಬ್ಬರು ಸಿಕ್ಕಿದ್ರು ಪಾಪ, ಅವರೇ ಬಂದು ಕೇಳಿ ಸಬ್ಸ್ಕ್ರೈಬ್ ಎಲ್ಲ ಮಾಡೋದ್ರು. ಅದು ರೆಕಾರ್ಡ್ ಆಯಿತಾ ಇಲ್ವಾ ಅಂತ ಗೊತ್ತಾಗಲಿಲ್ಲ, ಬ್ಯಾಟ್ರಿ ಖಾಲಿ ಆಗಿಬಿಡ್ತು. ಆಯಿತು, ಇನ್ನೇನಿಲ್ಲ, ರೈನ್ ಕೋಟ್ ಹಾಕ್ಕೊಂಡು ಸೀದಾ ಹೊರಡ್ತೀನಿ. ಇನ್ನು ಮುಂದೆ ಸಿಗ್ತೀನಿ. ಮುಂದೆ ಅಲ್ಲ, ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, bye bye.